ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಒಂದು ಉಪಯುಕ್ತವಾದ ಮೆಡಿಸಿನಲ್ ಪ್ಲಾಂಟ್ ಬಗ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್, ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ಲೈಕನ್ ಒತ್ತಿ ಫ್ರೆಂಡ್ಸ್. ಒಳ್ಳೊಳ್ಳೆ ವಿಡಿಯೋ ಮೊದಲು ಬಂದು ನಿಮಗೆ ತಲುಪ್ತವೆ, ನೋಡ್ಬೋದು ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್. ಒಂದೊಂದು ಲೈಕೂ ಅತ್ಯಮೂಲ್ಯವಾಗಿರ್ತವೆ. ನಿಮ್ಮ ಒಂದು ಲೈಕಿಗೋಸ್ಕರ ನಾನು ಕಾಯ್ತಾ ಇರ್ತೀನಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಇದ್ರ ಬಗ್ಗೆ ಹೇಳ್ತೀನಿ ಫ್ರೆಂಡ್ಸ್. ಇದು ಭೂಲೋಕದ ಅಮೃತ, ಭೂಲೋಕದ ಅಮೃತನೇ ಅಂತ ಹೇಳ್ತಾರೆ ಇದನ್ನು. ಭೂಲೋಕದಿಂದ ಧರೆಗಿಳಿದ ಅಮೃತನೇ, ಅಮೃತಕ್ಕೆ ಸಮಾನ ಇದು. ಅದಕ್ಕೋಸ್ಕರ ಇದಕ್ಕೆ ಈ ಮೆಡಿಸಿನ್ ಪ್ಲಾಂಟಿನ ಹೆಸರು ಅಮೃತ ಬಳ್ಳಿ ಅಂತ ಹೇಳ್ತಿದ್ದಾರೆ ಫ್ರೆಂಡ್ಸ್. ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವ್ರು ನೋಡಿದರೆ ಇನ್ನು ಕೆಲವ್ರು ನೋಡಿರ್ಕಿಲ್ಲ. ಇದು ಎಷ್ಟೇ 15 ದಿನ ತಂದು ಇದ್ರ ಕಾಂಡ ತಂದು ಮನೇಲಿ ಇಟ್ಕೊಂಡ್ರೆ ಬಾಡೋದಿಲ್ಲ, ಒಣಗೋದಿಲ್ಲ ಫ್ರೆಂಡ್ಸ್. ನಾನು 15 ದಿನ ಆದಮೇಲೆ ಇದನ್ನು ಹಾಕಿದ್ದೀನಿ, ಈ ಥರ ಬೆಳೆದಿದೆ ಫ್ರೆಂಡ್ಸ್. ಇದು ಬೆಳೆದಂಗೆಲ್ಲ ತುಂಬಾ ಬೆಳೆದಿತ್ತು. ಇದು ಮಂಗಣ್ಗಳು ಬಂದು ಎಲ್ಲ ಕಿತ್ತು ಕಿತ್ತು ತಿಂದ್ಬಿಟ್ಟು, ಪ್ರಾಣಿಗಳು ಗೊತ್ತಿರುತ್ತೆ ಫ್ರೆಂಡ್ಸ್ ಇದ್ರ ಬಗ್ಗೆ ಉಪಯೋಗ, ಒಳ್ಳೊಳ್ಳೆ ಔಷಧಿ ಉಪಯುಕ್ತ ಗುಣವುಳ್ಳ ಪ್ಲಾಂಟ್ಸ್ಗಳ ಬಗ್ಗೆ. ಆದರೆ ಮನುಷ್ಯರಿಗೆ ಗೊತ್ತಿರಲ್ಲ, ಗೊತ್ತಿದ್ರೂ ಉಪಯೋಗಿಸಿದ್ದಿಲ್ಲ, ಬೇಜವಾಬ್ದಾರಿ ಮಾಡಿ ಹಾಸ್ಪಿಟ್ಲ್ಗಳಿಗೆಲ್ಲ ಇರ್ತೀವಿ. ಇದು ವಿಷಮ ಶೀತ ಜ್ವರ, ಬಾಯಾರಿಕೆ, ವಾಂತಿ, ಟೈಫಾಯ್ಡ್, ಮಲೇರಿಯಾ ಎಲ್ಲದಕ್ಕೂ ಒಳ್ಳೆಯದು. ಯಾವ ರೀತಿ ತೊಗೊಳ್ಬೋದು ಅಂತ ಹೇಳ್ತೀನಿ. ಇದು 2 ಇಂಚು ಕಾಂಡ, ಬಲ್ತಿರೋ ಕಾಂಡನ 2 ಇಂಚು ಈ ಥರ ಕಾಂಡ ಇರುತ್ತಲ್ಲ, ಈ ಥರ 2 ಇಂಚು ತೊಗೊಂಡ್ಬಿಟ್ಟು ಜಜ್ಜಿಬಿಟ್ಟು, ವಿಷ ಇರುತ್ತೆ ಇದು, ಜಜ್ಜಿಬಿಟ್ಟು 2 ಕಾಳುಮೆಣಸು, 2 5 ಎಸಲು ಬೆಳ್ಳುಳ್ಳಿ ಹಾಕ್ಬಿಟ್ಟು ಒಂದು ಚಿಟಿಕೆ ಜೀರಿಗೆ ಹಾಕಬೇಕು. ಚೆನ್ನಾಗಿ ಕುದಿಸಿ ಒಂದು ಗ್ಲಾಸ್ ನೀರು ಹಾಕಿದರೆ ಅರ್ಧ ಗ್ಲಾಸ್ ನೀರಾಗಬೇಕು. ಕುದಿಸಿ ನಿಮಗೆ ಉಪ್ಪನ್ನು ಹಾಕ್ಬೋದು, ಇಲ್ಲಾಂದರೆ ಇದನ್ನು ಹಾಕ್ಬೋದು, ಬೆಲ್ಲನ ಹಾಕ್ಬೋದು. ಉಪ್ಪು ಹಾಕಿದರೆ ನಿಂಬೆಹಣ್ಣು ಹಿಂಡ್ಕೊಂಡು ಕುಡೀರಿ, ಬೆಲ್ಲ ಹಾಕಿದರೆ ಏನೂ ಬೇಡ. ಖಾಲಿ ಹೊಟ್ಟೆಗೆ ಪ್ರತಿದಿನ ಒಂದು ವಾರ ತಗೊಳ್ತಾ ಬಂದರೆ ಟೈಫಾಯ್ಡು, ಮಲೇರಿಯಾ, ವಿಷಮ ಶೀತ ಜ್ವರ, ವೈರಲ್ ಫೀವರು ಎಲ್ಲದೂ ಗುಣ ಆಗುತ್ತೆ ಫ್ರೆಂಡ್ಸ್. ಇದ್ರ ಉಪಯೋಗ ಪಡ್ಕೊಳ್ಳಿ. ಮಕ್ಕಳಿಗಾದರೆ ಅರ್ಧ ಇಂಚಷ್ಟು ಕಾಂಡ ಜಜ್ಜಿಬಿಟ್ಟು 2 ಕಾಳುಮೆಣಸು, 2 ಬೆಳ್ಳುಳ್ಳಿ ಎಸ್ಲು ಹಾಕ್ಬಿಟ್ಟು ಒಂದಿಷ್ಟು ತುಳಸಿ ಸೊಪ್ಪನ್ನು ಹಾಕ್ಬೋದು, ಕರಿ ತುಳಸಿ ಸೊಪ್ಪು. ಇದ್ರ ತುಂಬಾ ಒಳ್ಳೆಯದು. ಕಫ, ಕೆಮ್ಮು ನಿವಾರಣೆ ಎಲ್ಲದು, ವಾಕರಿಕೆ, ಹೊಟ್ಟೆ ಉರಿ, ವಾತ, ಜ್ವರದ, ವಾತ, ಪಿತ್ತ, ಬುದ್ಧಿಭ್ರಮಣೆ ಎಲ್ಲದಕ್ಕೂ ಇದು ತುಂಬಾ ಒಳ್ಳೆಯದು. ಅದಕ್ಕೇ ಪ್ರಾಣಿಗಳು ಇದನ್ನು ಚೆನ್ನಾಗಿ ಉಪಯೋಗಿಸ್ತವೆ. ಆದರೆ ನಮ್ಮ ಮನುಷ್ಯರಿಗೆ ಗೊತ್ತಿರೋದಿಲ್ಲ ಇದ್ರ ಉಪಯೋಗ. ಎಲ್ಲದಕ್ಕೂ ಹಾಸ್ಪಿಟ್ಲಿಗೆ ಹೋಗೋದಕ್ಕಿಂತ ಮುಂಚಿತವಾಗಿ ಇದನ್ನು ಮಾಡಿ ಒಳ್ಳೆಯ ಉಪಯೋಗ ಪಡ್ಕೊಳ್ಳಿ. ಪ್ರತಿಯೊಂದಕ್ಕೂ ನಾನು ಮೆಡಿಷನ್ ಪ್ಲಾಂಟ್ ಹಾಕಿದ್ದೀನಿ ನೋಡಿ. ಇದು ಕರಿ ತುಳಸಿ, ಅದ್ರ ಜೊತೆಗೆ ನಾನು ಹಾಕ್ತೀನಿ ಫ್ರೆಂಡ್ಸ್. ಧನ್ಯವಾದಗಳು ಫ್ರೆಂಡ್ಸ್, ಬಾಯ್.